Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಬನ್ನಿ. ಇವತ್ತು ವೀಡಿಯೋನ ಹೊರಗಡೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾವೆಲ್ಲ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಆಲ್ರೆಡಿ ನಿಮ್ಗೆ ತಮ್ಮನೇಲಿ ನೋಡೇ ಗೊತ್ತಾಗಿರುತ್ತೆ. ಹೌದು, ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಯಾವ ದೇವಸ್ಥಾನ ಏನು ಅಂತ ಮುಂದೆ ವೀಡಿಯೋದಲ್ಲಿ ನೋಡ್ತಾ ಇರಿ. ಇವಾಗ ಎಲ್ರಿಗೂ ಹೊಟ್ಟೆ ಹಸ್ವಾಗಿತ್ತು ಅಂತ ಊಟ ಮಾಡ್ಕೊಂಡು ತಿನ್ಕೊಂಡು ಹೊರಟು.
ನಮ್ಮ ಅಪ್ಪಂದು ಹೋಟ್ಲು ನೋಡಿ ಹೆಂಗೈತೆ, ಫ್ರೀಯಾಗಿ ತಿನ್ಕೊಡಬೋದು.
ನಾವು ಯಾರ್ಯಾರು ಹೋಗ್ತಾ ಇದ್ದೀವಿ ಅಂದರೆ ನಾನು, ನಮ್ಮ ಮನೆಯವರು, ನಮ್ಮಣ್ಣ ಮತ್ತು ನಮ್ಮ ಗುಂಡ, ನಾಲ್ಕು ಜನ ಗಾಡೀಲಿ ಹೋಗ್ತಾ ಇದ್ದೀವಿ. ಮತ್ತು ನಮ್ಮ ಫ್ಯಾಮಿಲಿ ಎಲ್ಲ ಬಸ್ಸಲ್ಲಿ ಬರ್ತಾವ್ರೆ. ನೋಡ್ತಾ ಇರ್ಬೋದು, ರೇವಣ ಸಿದ್ದೇಶ್ವರ ಸ್ವಾಮಿ ಕ್ಷೇತ್ರದ ಮಹಾದ್ವಾರ. ಹೌದು, ನಾವು ರೇವಣ ಸಿದ್ದೇಶ್ವರ ಬೆಟ್ಟ ಅಲಿಯಾಸ್ SRS ಬೆಟ್ಟ. ಇದು ಕೂಡ ನಮ್ಮ ಮನೆ ದೇವರೇ ರೇವಣ ಸಿದ್ದೇಶ್ವರ. ಫಸ್ಟ್ ಇಲ್ಲಿಗೆ ಬಂದಿದ ತಕ್ಷಣ ರೇಣುಕಾಂಬ ತಾಯಿಗೆ ಈಡ್ಗೈ ಹೊಡೆದು ನೆಕ್ಸ್ಟು ಬೆಟ್ಟ ಹತ್ತಕ್ಕೆ ಶುರು ಮಾಡ್ತೀವಿ.
ಎಲ್ಲ ಜಾಲಿ ಜಾಲಿ ಜಾಲಿ.
ಮಾಮೂನ್ ಜೋಕ್ ಖಾಲಿ.
ಬಾಬಾ.
ಇವಾಗ ಪೂಜೆ ಸಾಮಾನು ತಗೊತಾ ಇದ್ದೀವಿ. ಪೂಜೆ ಐಟಮ್ ಎಲ್ಲ ತೊಗೊಂಡು ನಮ್ಮಮ್ಮ ಮಲ್ಲಿಗೆ ಹೂವು ಕೊಡಿಸ್ತು ಮುಡ್ಕೊ ಅಂತ. ಆದರೆ ಮಲ್ಲಿಗೆ ಹೂವು ಕಥೆನೇ ಇದೆ, ಮುಂದೆ ವೀಡಿಯೋದಲ್ಲಿ ನೋಡ್ತಾ ಇರ್ರಿ, ನಿಮ್ಗೆ ಗೊತ್ತಾಗುತ್ತೆ. ಇವಾಗ ಫಸ್ಟು ಬೆಟ್ಟ ಹತ್ತಕ್ಕೆ ಶುರು ಮಾಡ್ತಾ ಇದ್ದೀವಿ. ನೋಡ್ತಾ ಇದ್ದೀರಲ್ಲ. ಫಸ್ಟು ನಮಸ್ಕಾರ ಮಾಡಿಕೊಂಡು ಬೆಟ್ಟ ಹತ್ತಕ್ಕೆ ಶುರು ಮಾಡ್ತೀವಿ ಇವಾಗ.
ನೀನು ತೋರ್ಸ್ಕೊಂಡ ಇಲ್ಲಿ ಬಿದ್ದಿದ್ದು ನಾನು.
ಚೆನ್ನಾಗಿ ಒಳ್ಳೆ ಅದೇ ಅದೇ ಅದೇ.
ಮಾಮೂನ್ ತೋರ್ಸು ಏನ್ರಿ?
ಅತ್ತೆ, ಅದಲ್ಲ, ನೀನ್ ಬಿದ್ದಿರೋದ್ಕೆ ಅತ್ತೆ, ನೀನ್ ಬಿದ್ದಿರೋದ್ಕೆ ಕೊಲ್ಲೆ ಹೊಡೆದೋಗುತ್ತೆ. ಬಿದ್ದಿರೋದ್ ಕಲ್ಲೆ ಹೊಡೆದೋಗುತ್ತೆ.
ಕೇಳಿಸ್ಕೊಂಡ್ರಲ್ವ, ಈ ನನ್ನ ಮಕ್ಕಳು ಒಂದೇ ಒಂದು ಸಿಕ್ಬಿಟ್ರೆ ಸಾಕು ಅದನ್ನೇ ಎಳೀತಾ ಇರ್ತಾರೆ. ಯಾವಾಗಲೋ ಒಂದು ಸಲ ಅಲ್ಲಿ ಬಿದ್ದಿರೋದಕ್ಕೆ ಹೆಂಗೆ ಹೇಳ್ತಾವ್ರು ನೋಡಿ ಅವರು. ಸುಮಾರು ವರ್ಷದಿಂದ ಬಂದಾಗ ಫುಲ್ಲು ಮಳೆ ಬಿದ್ದುಬಿಟ್ಟಿತ್ತು, ಎಣ್ಣೆ ಎಲ್ಲ ಚೆಲ್ಬಿಟ್ಟಿದ್ರು. ಕಾಲಿಟ್ಟೆ ಫುಲ್ಲು, ಎಲ್ಲಿ ಕಾಲಿಟ್ಟೆ ಅಂದರೆ ಮುಂದೆ ಹೋಗಿ ಬಿದ್ದಿದ್ದೀನಿ, ಅಷ್ಟು ದೂರ ಹೋಗಿ ಬಿದ್ದಿದ್ದೀನಿ, ಫುಲ್ಲು ಜಾರ್ಬಿಟ್ಟು ಬಿದ್ದೋಗಿದೆ. ಅದನ್ನೇ ಹೇಳ್ತಾವ್ರೆ, ಬಿದ್ದಿದ್ದಲ್ಲತ್ತೆ ನೀನಿಲ್ಲಿ ಅಂತ. ಇವಾಗ ತೋರಿಸ್ತಾ ಇದ್ದೀನಿ ನೋಡಿ, ಅಲ್ಲಿ ಗಂಟ ಹತ್ತಬೇಕು ನಾವೀಗ. ಅಲ್ಲೇ ಇರೋದು ರೇವಣ ಸಿದ್ದೇಶ್ವರ ಸ್ವಾಮಿ. ಇಲ್ಲಿ ಏನಪ್ಪ ಅಂದರೆ ಕೋತಿಗಳೇ ಜಾಸ್ತಿ. ಹೆಂಗೆ ಅಟ್ಯಾಕ್ ಮಾಡ್ತವೆ ಅಂದರೆ ಮೈ ಮೇಲೆ ನೆಗೆದುಬಿಡುತ್ತೆ. ಮುಂದೆ ವೀಡಿಯೋದಲ್ಲಿ ನೋಡಿ ಯಾರಿಗೆ ಏನಾಯಿತು, ಏನು ಮಾಡ್ತು ಅಂತ.
ಇವಾಗ ನೋಡ್ತಾ ಇದ್ದೀರಲ್ಲ ತಲೆಯಲ್ಲಿ ಎಷ್ಟು ಹೂವು ಮುರಿದಿದ್ದೀನಿ ಅಂತ. ಆದರೆ ಆ ಕಡೆಯಿಂದ ಬರ್ಬೇಕಾದ್ರೆ ಏನಾಯಿತು ಅಂತ ಮುಂದೆ ವೀಡಿಯೋದಲ್ಲಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಈ ಸಲ ಬೇಗನೆ ಬಂದು ದೇವಸ್ಥಾನಕ್ಕೆ, ಬೇಗನೆ ಬೆಟ್ಟ ಹತ್ತಿ 11 ಗಂಟೆ ಅಷ್ಟೊತ್ತಿಗೆಲ್ಲ ಬೆಟ್ಟ ಹತ್ಬಿಟ್ಟಿದ್ದು. ಈ ಸಲ ಬೆಟ್ಟ ಹತ್ತೋದಂಗೆ ಕಾಣಲಿಲ್ಲ. ಕಾಮಿಡಿ ಮಾಡ್ಕೊಂಡು ಮಾತಾಡಿಕೊಂಡು ವೀಡಿಯೋ ಮಾಡ್ಕೊಂಡು ಹೋಗ್ಬೇಕಾದ್ರೆ ಬೆಟ್ಟ ಹತ್ತೋದಂಗೆ ಕಾಣಲಿಲ್ಲ. ವರ್ಷ ವರ್ಷ ಬೆಟ್ಟ ಹತ್ತಕ್ಕೇ ಮಧ್ಯಾಹ್ನ ಆಗೋಗೋದು. ಅದು ನಾವು ಕೆಳಗೆ ಇಳ್ದು ಬರೋಷ್ಟಕ್ಕೆ 4:30 5 ಗಂಟೆ ಆಗೋಗೋದು, ಅಷ್ಟು ಲೇಟ್ ಆಗಿಬಿಡೋದು. ಈ ಸಲ ಅಂತೂ ಬೇಗನೆ ಹೋಗಿ ಬೇಗನೆ ಎಲ್ಲ ಬೆಟ್ಟ ಹತ್ಕೊಂಡು ಮುಗಿಸ್ಕೊಂಡು ಬಂದು. ನಮ್ಮನೆ ಕೋತಿಗಳೆಲ್ಲ ಸೇರಿ ಕೋತಿಗೆ ಸೋತೆಕಾಯಿ ಕೊಡ್ತಾವ್ರೆ.
ಅದು ಕೊಡು ಮಾಮ, ಕೊಡು ಮಾಮ, ಹೇಳ್ತೀನಿ.
ಅಯ್ಯೋ ಕ್ಯೂಟ್ ಕ್ಯೂಟ್ ತಿನ್ನ.
ಅತ್ತೆ, ನಾನು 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 ನಾನು
ನಾನು ಕೊಡ್ತೀನಿ ತೆಗಿ.
ಕೊಡ್ರಿ ನನ್ಗೆ.
ಕೊಡು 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 ಕೊಡು. ಬಾಯ್.
ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ?
ಆ ಕಡೆ ಹತ್ಬೇಕು ತಾನೆ ನೀವು?
ಎಲ್ಲಿ ಇಲ್ಲ ಸರ್, ಅದು ಬಾರಮ್ಮ, ಇಲ್ಲ ಸೇ.
ಅಲ್ಲಿಂದ ಮೆಟ್ಲು ಹತ್ಕೊಬಂದ್ವಲ್ಲ, ಅದೆಲ್ಲ ಮೆಟ್ಲು. ಇಲ್ಲಿ ಹತ್ತುತ್ತಾ ಇದೀವಿ ನೋಡಿ, ಇದು ಮೆಟ್ಲು. ಯಾವ ರೀತಿ ಅಂದರೆ ಒಂದೊಂದು ಸ್ಟೆಪ್ಪು ನಮ್ಮ ಮಂಡಿ ಗಂಟ ಇರುತ್ತೆ, ಅಷ್ಟು ದೊಡ್ಡ ದೊಡ್ಡ ಸ್ಟೆಪ್ಪು. ಕೆಳಗೆ ನೋಡಿದ್ರೆ ಸಾಕು ಭಯ ಆಗುತ್ತೆ. ಇಲ್ಲೊಂದು ಸ್ವಲ್ಪ ಹತ್ಬೇಕಾದ್ರೆ ಭಯ ಆಗುತ್ತೆ ಅಷ್ಟೇ, ಇನ್ನೆಲ್ಲೂ ಭಯ ಆಗಲ್ಲ, ಚೆನ್ನಾಗಿ ಹತ್ಬೋದು. ಬೆಟ್ಟ ಹತ್ಕೊಂಡು ಹೋಗಿ ದೇವ್ರ ದರ್ಶನ ಮಾಡ್ತೀವಲ್ಲ, ಅದು ಸಖತ್ತಾಗಿರುತ್ತೆ ನೋಡಿ. ಯಾವ ರೀತಿ ಇದೆ, ಯಾವ ರೀತಿ ಹತ್ತಬೇಕು ಅಂತ. ಕೆಳಗಡೆ ಎಲ್ಲ ಫುಲ್ಲು ಕಾಡು. ನಾವು ಬೆಟ್ಟ ಹತ್ತಿರೋದಕ್ಕೆ ಯಾವ ರೀತಿ ಕಾಮಿಡಿ ಮಾಡ್ತಾನೆ ನೋಡಿ ಇವನು.
ಸಾಧನೆ ತೋರಿದ ನಿಮಗೆ.
ಸಾವಿರ ಅತ್ತೆ.
ಜಯಮ್ಮ ಮುಂದೆ ಬೆಟ್ಟನೆ.
ಅದೇ ಚೆನ್ನಾಗೈತೆ ದಿನೇಶ್ ಹೇಳಿ ಸಾಂಗು.
ನಮ್ಮತ್ತೆ ಬೆಟ್ಟ ಹತ್ತಿ ಸುಸ್ತಾಯಿತು ಅಂದ್ಬಿಟ್ಟು ಕೂತ್ಕೊಂತು. ನಾವೇ ಒಂದು ಸ್ವಲ್ಪ ತಲೆ ನಿಂತ್ಕೊಂಡು ರೆಸ್ಟ್ ಮಾಡಿಕೊಂಡು ಮತ್ತೆ ಹತ್ತಕ್ಕೆ ಶುರು ಮಾಡ್ದು. ಅದ್ರ ಮಧ್ಯೆ ಇವರು ಕಾಮಿಡಿ ಬೇರೆ ನೋಡಿ. ಇವನು ಅವನಲ್ಲ, ಇವನೇ ಜಾಸ್ತಿ ಕಾಮಿಡಿ ಮಾಡ್ತಿದ್ದು.
ನೀನು.
ಸಾಧನೆ ತೋರಿದ ನಿಮಗೆಲ್ಲ.
ದಿನೇಶನ್ ಕಡೆಯಿಂದ ಚಪ್ಪಾಳೆ.
ಇವನು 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 ಇವನು.
ಇಲ್ಲಿ ಕಾಣ್ತಿದೆಯಲ್ಲ ಅದು ರೆಸಾರ್ಟು. ಅದು ಯಾವ ರೆಸಾರ್ಟು ಅಂತ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಆ ರೆಸಾರ್ಟು ಯಾವುದು ಅಂತ ತೋರಿಸ್ತೀನಿ ಮುಂದೆ ವೀಡಿಯೋ, ಹಂಗೆ ನೋಡ್ತಾ ಇರ್ರಿ. ಅಲ್ಲಿಗೂ ಕೂಡ ಹೋಗಿದ್ದು.
ದಿನೇಶನ್ ತೋರ್ಸು.
ಇವನೇ.
ಚಪ್ಪಾಳೆ ಚಪ್ಪಾಳೆ.
ಮುಕ್ಕಾಲು ಭಾಗ ಬೆಟ್ಟ ಹತ್ತಿ ಮೇಲೆ ಬಂದು ಫುಲ್ ಟಾಪಲ್ಲಿದ್ದೀವಿ. ಇನ್ನೂ ನಮ್ಮ ಅತ್ತೆ ನಮ್ಮ ಮನೆಯವರಿಬ್ಬರು ಅಲ್ಲೇ ಅವ್ರು ಆಯ್ ಮಾಡ್ತಾವ್ರೆ ನೋಡಿ.
ಕಾಯಿ ಚಿಪ್ಪು ಅತ್ತೆ ಸಾಧನೆ ಮಾಡ್ಬಿಟ್ಟು ಬಂದ್ಬಿಟ್ಟೆ ಅಲ್ಲ.
ಇವಾಗ ಕಾಣ್ತಾ ಇದೀವಿ ನೋಡಿ, ಅಲ್ಲಿಂದ ನಾವು ಬೆಟ್ಟ ಹತ್ಕೊಂಡ್ಬಂದಿದ್ದು. ಇದು ಮೇಲೆ ಟಾಪಲ್ಲಿರೋದು. ಇಲ್ಲಿ ಯಾವಾಗಲೂ ನೀರು ಇದ್ದಂಗೆ ಇರುತ್ತೆ. ವ್ಯೂ ನೋಡಿ ಎಷ್ಟು ಸಖತ್ತಾಗೈತೆ. ಸಿಕ್ಕಾಪಟ್ಟೆ ಗಾಳಿ, ಮಳೆ, ಸುತ್ತ ಗ್ರೀನರಿ.
11:30.
12.
11:30 ಅಷ್ಟೊತ್ತಿಗೆಲ್ಲ ದೇವಸ್ಥಾನ ಹತ್ರ ಹೋಗಿದ್ದು. ಜನ ನೋಡಿ ಎಷ್ಟು ಜನ ಇದ್ದಾರೆ ಅಂತ ಮುಂದೆ ನೀವೇನೆ. ಅವತ್ತಂತೂ ಭಾನುವಾರ ಆಗಿತ್ತಲ್ಲ, ಸಿಕ್ಕಾಪಟ್ಟೆ ಜನ. ಅವಾಗ ಬಾಗ್ಲು ಹಾಕಿದ್ರು ದೇವಸ್ಥಾನ. ಅಭಿಷೇಕ ಟೈಮ್ ಅಂತೆ ಅವಾಗ ಬಾಗ್ಲು ಹಾಕಿದ್ರು, ಅದಕ್ಕೆ ಜನ ಎಷ್ಟೊಂದು ಜನ ಇದ್ದರು.
ರೀ ಜನಗಳು ನೋಡ್ರಿ.
4:30.
ಏನು?
ಬಿಟ್ಟಾಯ್ತು. ಇದನ್ನ ತಗೊಂಡು ಬಿಡೋಣ ಅನ್ಕೊಂತಾರೆ.
ಕೊನೆಗೂ ದರ್ಶನ ಮಾಡಿಕೊಂಡು ಒಳಗಡೆ ವೀಡಿಯೋ ಮಾಡೋಂಗಿಲ್ಲ, ವೀಡಿಯೋ ಅಲೋ ಇರಲಿಲ್ಲ. ಮತ್ತು ಟಾಪಿಗೆ ಬಂದು ಫೋಟೋ ವೀಡಿಯೋ ಎಲ್ಲ ತಕ್ಕೊಂಡು ಸ್ವಲ್ಪ ತಲೆ ಕೂತಿದ್ದು. ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ಕೆಳಗೆ ಹೋಗ್ತಾ ಇದ್ದೀವಿ. ಸುತ್ತ ನೋಡಿ ಕೋತಿ, ಇಲ್ಲಿ ಎಲ್ಲೇ ನೋಡಿದ್ರು ಕೋತಿಗಳೇ. ನೋಡಿ, ಅದೇ ರೆಸಾರ್ಟು. ಕೋತಿಗಳಿದ್ದಾವೆ, ಎಷ್ಟು ಮುದ್ದಾಗಿದೆ ನೋಡಿ ಕೋತಿ.
ನಾನು ಎಮೋಷ್ನಲ್ ಈ ಥರ ಸಾಂಗ್ ಎಲ್ಲ ಹಾಕ್ತೆ. ಕೊನೆಗೆ ನೋಡಿ, ಇವಾಗ ಅಲ್ಲಿ ಕೋತಿ ಒಂದು ಕೂತೈತೆ ನೋಡಿ, ಚಿಕ್ಕ ಕೋತಿ. ಅದು ನೋಡಿ, ಅದ್ರದ್ದು ಮೇಲ್ಕೆ ನೋಡಿ, ಇವಾಗ ನನ್ನ ಮೇಲೆ ನೆಗಿತ್ತು, ಅಲ್ಲಿ ನೆಗಿತ್ತು. ಅಯ್ಯಪ್ಪ, ಅವಾಗ ನನಗೆ ಹೆಂಗಾಗಿರ್ಬೇಡ. ಫಸ್ಟ್ ಸಲ ನೆಟ್ಟು ಹೂವು ಕಿತ್ಕೊಳ್ಳೋಕೆ ಟ್ರೈ ಮಾಡ್ತು, ಕಿತ್ಕೊಳ್ಳೋಕ್ಕಾಗಲಿಲ್ಲ. ಕೊನೆಗೆ ಎರಡನೇ ಸಲ ಕ್ಲಿಪ್ ಸಮೇತ ಕಿತ್ಕೊಂಡೋಯ್ತು ಹೂವು.
ಅತ್ತೆ, ಯಾಕತ್ತೆ ಹೋಗಿದ್ವಿ ಉಂಟು ಕೋತಿ ನೀನು ನೋವುನ?
ಅದಕ್ಕೆ ನನ್ ಕಂಡ್ರೆ ಇಷ್ಟ ಅಂತ.
ಕರ್ಕೊಂಬರಕ್ತಾನೆ ಮತ್ತೆ.
ಬರ್ಲಿಲ್ಲ, ಕರ್ದೆ.
ಕರಿಬೇಕಿತ್ತು, ಎಳ್ಕೊಂಬರ್ಬೇಕಿತ್ತು ಮನೆ ಹತ್ರಕ್ಕೆ.
ಮುಂದೆ ಮೆಟ್ಟ ನೋಡ್ಕೊಂಡು.
ನೋಡ್ದೆ.
ಅದಾದ್ರೆ ಎರಡ್ ಸಲ ಕಿತ್ಕೊಂಡು ಎರಡ್ ಸಲ ಬಿಟ್ಟಿತ್ತು. ಮೂರನೇ ಸಲ ಕಿತ್ಕೊಂಡೇ ಬಿಡ್ತು.
ಎರಡೇ ಸತಿ, ಎರಡ್ ಸತಿ ಬತ್ತು ಹೊಂಟೋಯ್ತು. ಮೂರನೇ ಸತಿ ಕೂದ್ಲು ಕಿತ್ತಾಕ್.
ಕೇಳಿಸ್ಕೊಂಡ್ರಲ್ವ, ತಲೆ ತುಂಬ ಹೂವು ಮುಡ್ಕೊಂಡಿದ್ರೆ ಆ ಥರ ಕಿತ್ಕೊಂಡು ಹೊಂಟೋಗ್ಬಿಡುತ್ತೆ ಹೂವುಗಳನ್ನ. ಅಲ್ಲಿ ಹೋಗಬೇಕು ಅಂದರೆ ಕೈಯಲ್ಲಿ ಕಡ್ಡಿ ಇಟ್ಕೊಂಡೇ ಹೋಗಬೇಕು, ಇಲ್ಲಾಂದರೆ ನನಗಾಗಿದ್ದ ಗತಿನೇ ಆಗೋದು. ತಲೆ ಮೇಲೆ ಹತ್ತಿ ಕುತ್ಕೊಂಡೇ ಬಿಡ್ತು. ನಾವು ಮಾತಾಡ್ಕೊಂಡು ಹೋಗ್ಬೇಕಾದ್ರೆ ಯಾರೋ ಒಬ್ಬರು ನಂದು ವೀಡಿಯೋ ಮಾಡಿ, ವೀಡಿಯೋ ಮಾಡ್ತಾಯಿದ್ದೀರಲ್ಲ ಅಂತಂದರು. ಅದಕ್ಕೆ ನಮ್ಮ ಗುಂಡ ವೀಡಿಯೋ ಮಾಡ್ಕೊಂಡು ಬರ್ತಾವನೆ ಅವ್ರದ್ದು. ನಾನು ಏನೂ ಗೊತ್ತಿಲ್ಲ ಅನ್ನಂಗೆ ಸುಮ್ಮನೆ ಹೋಯ್ತಾ ಇದ್ದೀನಿ. ಇದು ವೀರಭದ್ರ ಸ್ವಾಮಿ ದೇವಸ್ಥಾನ. ಇದು ಮಿಡಲಲ್ಲಿದೆ, ಮಧ್ಯದಲ್ಲಿದೆ ಇದು. ಅಲ್ಲಿ ಎಲ್ಲ ಪೂಜೆ ಮಾಡಿಸ್ಕೊಂಡು ಮಧ್ಯದಲ್ಲಿ ಬಂದು ನೆಕ್ಸ್ಟು ಕೆಳಗಡೆ ರೇಣುಕಾಂಬ ತಾಯಿಗೆ ಪೂಜೆ ಮಾಡಿಸ್ಕೊಂಡು.
ನೋಡಿ, ನಮ್ ಬಿಟ್ಟು ಜ್ಯೂಸ್ ಕುಡಿಯಕ್ ಬಂದವ್ರೆ.
Juice juice.
Juice ಎಲ್ಲ ಕುಡ್ಕೊಂಡು, ಜ್ಯೂಸ್ ಕುಡ್ದಾದ್ಮೇಲೆ ಯಾವ ಥರ ವಾಕ್ ಮಾಡ್ತೀರ ನೋಡೋಣ ಅಂತೇಳಿ ವಾಕ್ ಮಾಡಿ ಅಂತಂದೆ. ಎಲ್ಲರೂ ಅವ್ರವ್ರ ಸ್ಟೈಲಲ್ಲಿ ವಾಕ್ ಮಾಡ್ಕೊಂಡು ಬರ್ತಾವ್ರೆ. ಇವನೊಬ್ಬ ಎಲ್ಲಿದ್ರೂ ಬ್ಯಾತಾಳ ಇವನು. ಈಗ ಅವ್ರದ್ದೆಲ್ಲ ಮುಗೀತು, ಇವಾಗ ನಮ್ಮ ವಾಕು ನೋಡಿ. ಇವನ್ನ ಫಾಸ್ಟ್ ಫಾರ್ವರ್ಡಾಗಿ ಇಟ್ಬಿಟ್ಟಿದ್ದೀನಿ. ನಮ್ಮ ಅತ್ತೆನ ಕೇಳ್ತಾ ಇದ್ದೀನಿ, ಇದು ನಮ್ಮ ಮನೆ ದೇವರ ಮರಬಿದ್ದ ದೇವರ ಅಂತ. ಅದಕ್ಕೆ ನಮ್ಮ ಅತ್ತೆ ಹೇಳ್ತಾ ಇದೆ, ಫಸ್ಟು ಈ ದೇವ್ರಿಗೆ ಬಂದು ಮರಬಿದ್ದು, ಇವಾಗ ನಮ್ಮ ಮನೆ ದೇವರೇ ಆಗಿದೆ ಇದು ಅಂತ.
ಅಷ್ಟೇ.
ಈ ಜಾಗದಲ್ಲಿ ಬಿರ್ಕ್ಬಿಟ್ಬಿಟ್ಟಾರೆ.
ಎಲ್ಲಿ?
ಯಾಕೆ?
ಯಾಕೆಲ್ಲ ಹತ್ತಿ ಬಿದ್ದೋಗಿತ್ತಲ್ಲ ಅಲ್ಲಿ, ಅತ್ತೆ ಅತ್ತೆ ಅಲ್ಲಿ ಬಿದ್ದೋಗ್ಬಿಟ್ಟು ಅಲ್ಲಿರೋ ಎಲ್ಲ ಹೊಡ್ದಾಕ್ತಾರೆ.
ಇವಾಗೆಲ್ಲ ಬೆಟ್ಟ ಎರಡು ಕೆಳಗೆ ಬಂದು ಇವಾಗ ರೇಣುಕಾಂಬ ತಾಯಿಗೆ ಪೂಜೆ ಮಾಡ್ಸೋಕ್ಕೆ ಪೂಜೆ ಐಟಮ್ ಎಲ್ಲ ಇಟ್ಕೊಂಡು ಹೋಗ್ತಾ ಇದ್ದೀವಿ ಈಗ. ಇಲ್ಲೂ ಕೂಡ ಕ್ಯಾಮ್ರಾ ಅಲೋವಿಲ್ಲ, ಆದರೂ ಲಾಸ್ಟಾಗಿ ಒಂದು ಕ್ಲಿಪ್ಪಿಂಗ್ ಹಾಕ್ತೀನಿ ನೋಡಿ.
ರೇಣುಕಾಂಬ ಅಮ್ಮನವ್ರ ಸನ್ನಿಧಿ. ಕ್ಯಾಮ್ರಾ ಒಳಗೆ ಅಲೋವಿಲ್ಲ, ಈಚೆಯಿಂದ ನಾನು ಕ್ಲಿಪ್ಪಿಂಗ್ ತೆಗೆದೆ. ಆಗ ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಮಾಡೋಣ ಅಂತ ಹೋಗ್ತಾಯಿದ್ದು. ಅಷ್ಟರಲ್ಲಿ ನಿಂಬೆಹಣ್ಣು ಅಂತ ಪೂಜೆಗೆ ಕೊಟ್ಟಿದ್ದು ನಿಂಬೆಹಣ್ಣು ಕೊಟ್ಟೇ ಇರಲಿಲ್ಲ. ಅದಕ್ಕೆ ಇವಾಗ ನಮ್ಮ ಅತ್ತೆ ಮತ್ತು ದಿನೇಶನ್ ಇಬ್ಬರನ್ನೂ ಕಳಿಸಿದ್ವಿ ಒಳಗೆ, ಹೋಗಿ ಇಸ್ಕೊಂಬನ್ನಿ ನಿಂಬೆಹಣ್ಣು ಅಂತ. ಅವ್ರು ಇಸ್ಕೊಂಬಂದಾದಮೇಲೆ ಊಟಕ್ಕೆ ಹೊರಡೋದೆ. ಕೊಟ್ಟಿರೋ ನಿಂಬೆಹಣ್ಣು ಎರಡು ಗಾಡಿಗೂ ದೃಷ್ಟಿ ತೆಗೆದು ಗಾಡಿಗಿಟ್ಟೆ. ನೆಕ್ಸ್ಟು ಊಟ ಮಾಡೋಕ್ಕೆ ಹೋದ. ಊಟ ಮಾಡುತ್ತವಿನ್ನೂ ವೀಡಿಯೋ ತೆಗಿಯೋಕ್ಕಾಗಲಿಲ್ಲ. ನೆಕ್ಸ್ಟು ರೆಸಾರ್ಟು ಅಲ್ಲಿಗೆ ಬಂದು ನೋಡಿ, ಇಲ್ಲಿಂದ ಬೆಟ್ಟ ಯಾವ ರೀತಿ ಕಾಣುತ್ತೆ ಅಂತ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಆ ಕಡೆಯಿಂದ ಯಾವ ರೀತಿ ಕಾಣ್ತಾ ಇತ್ತು, ಈ ಕಡೆಯಿಂದ ಹೆಂಗೆ ಕಾಣುತ್ತೆ ಅಂತ ನೋಡಿ.
ನೋಡಿ ನೋಡಿ, ಇಲ್ಲಿಗೆ ಹೋಗಿ
ಬೇರೆ ಬೋಟಿಂಗ್ ಆಗಿದ್ರೆ ಆಡ್ಬೋದಿತ್ತು.
ನೋಡಿ, ಇಲ್ಲಿಗೆ ಹೋಗಿ ಬಂದಿದ್ದು ನಾವೀಗ.
ಆಯ್ತಾ?
ಇರ್ರಿ ಇರ್ರಿ.
ಸುತ್ತ ಅಲ್ಲೇ ಸುತ್ತಾಡ್ಕೊಂಡು ರೆಸಾರ್ಟ್ ಸುತ್ತ ಮತ್ತೆ ಜರ್ನಿ ಶುರು ಮಾಡ್ದೆ. ತುಂಬ ಗೇಮ್ಗಳಿದ್ದು, ಆಡೋಣ ಅಂದ್ಕೊಂಡು, ಬಟ್ ಮಳೆ ಬರೋಂಗಾಗಿತ್ತು, ಅದಕ್ಕೆ ಹೊರಟ್ಬಿಟ್ಟು.
ಜಿಪ್ ಲೈನರ್ ನೋಡಿ ಇಲ್ಲಿ, ಇದು ಜಿಪ್ ಲೈನರು ನೋಡಿ. ಇದು ಗುಂಡ ಏನ್ ತಗೊಂಡ್ ಬಂದಿದೆ? ಸುಮ್ಮನೆ ಆಗ್ಬಿಟ್ಟಾನೆ ಗುರು.
ಅಲ್ಲಿ ಏನು ಆಡೋದಿಲ್ಲ ಅಲ್ಲಿ.
ಕೊನೆಗೂ ನಾವು ಬೆಂಗಳೂರಿಗೆ ಬರೋಷ್ಟೊತ್ತಿಗೆ ಮೋಡ ನೋಡಿ ಯಾವ ರೀತಿ ಆಗಿದೆ. ಇನ್ನೇನು ಮಳೆ ಬರೋ ಟೈಮ್, ಕೊನೆಗೂ ಮಳೆ ಬಂದೇ ಬಿಡ್ತು. ಯಾವ ರೀತಿ ಅಂದರೆ ನೋಡ್ತಾ ಇರ್ಬೋದು ರೋಡಲ್ಲಿ ಯಾವ ರೀತಿ ನೀರೆಲ್ಲ ಹೆಂಗೆ ಸಿಡಿತಾ ಇದೆ ಅಂತ. ಸಿಕ್ಕಾಪಟ್ಟೆ ಮಳೆ ಬಂತು. ಒನ್ ಅವರಲ್ಲ, 2 ಅವರ್ ಅಲ್ಲೇ ನಿಂತಿದ್ದ ಒಂದೇ ಹತ್ರ. ಸ್ವಲ್ಪ ಮಳೆ ಕಮ್ಮಿ ಆಯಿತು ಅಂತ ಹೋಗೋಕ್ಕೆ ಅಂತ ಹೋದ, ಮತ್ತೆ ಜೋರಾಗಾಯಿತು, ಮತ್ತೆ ಅಲ್ಲೇ ಬಂದು ನಿಂತ್ಕೊಂಡು ನೋಡಿ ನೀರು ಯಾವ ರೀತಿ ಹೋಗ್ತಾ ಇದೆ ಅಂತ. ಮತ್ತೆ ಮಳೇಲಿ ವೀಡಿಯೋ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ. ಕೊನೆಗೆ ಮನೆಗೆ ಬಂದು.
ಟೈಮು 5:55. ಬನ್ನಿ ಇವಾಗ ಕಾಫಿ ಮಾಡೋಣ. ಟೈಮ್ ನೋಡಿ 6 ಗಂಟೆ.
ಕಾಫಿ ಎಲ್ಲ ಕುಡ್ಕೊಂಡು ನೆಕ್ಸ್ಟು ಸೆಲ್ಫಿ ಸ್ಟಿಕ್ ಮುರಿದೋಗಿತ್ತು. ನಮ್ಮ ಮನೆ ರಿಯಾಕ್ಷನ್ ಯಾವ ರೀತಿ ಇರುತ್ತೆ ಅಂತ ನೋಡಿ, ಮುಂದೆ ಹಾಕ್ತೀನಿ ಕ್ಲಿಪ್ಪಿಂಗ್.
ಐದಾರು ಗಾಡಿ ಅವ ಇಲ್ಲಿ. ತಗೊಂಡ್ ತಗೊಂಡ್ ಮುಗಿತಾ? ಹಾ, ಯಾಕೆ ಮುಗಿತಾ?
ಅಲ್ಲಿ ಮಾಡಿ ಬಿಡಿ ಹತ್ರನೇ ಮುರ್ದೈತಿದ್ದು.
ಯಾಕೆ?
ಅದು ಹೆಂಗ್ ಮುರ್ದೈತು ಅಂತಾನೆ ಗೊತ್ತಿಲ್ಲ.
ನನಗೆ ಫೋನ್ ಕರೆಕ್ಟಾಗಿ ಹಾಕಿದೀಯ ನಮ್ಮ ಏನೋ ಏನೋ ಅಂತ. ಹಿಂಗೇನು ಹಿಂಗ್ ಇಟ್ಕೊಂಡು ಫೋಲ್ಡ್ ಮಾಡ್ತಾರೆ ಅವ್ರ ಇದನ್ನ. ಇದು ಎಷ್ಟು ಬಗ್ಗು ಅಷ್ಟೇ ಬಗ್ಗದು.
ಅದೇನು ಫಾಲ್ಟ್ ಮಾಡಿಲ್ಲ, ಇದ್ದಕ್ಕಿದ್ದಂಗೆ ಅದೊಂದು ಪಾರ್ಟ್ಸ್ ಆಗೋಯ್ತು, ಇದೊಂದು ಪಾರ್ಟ್ಸ್ ಆಗೋಯ್ತು.
ಗೊತ್ತಲ್ಲ, ಇದರಲ್ಲಿ ಎಷ್ಟು ನಾನು ನೋಡಿದ್ರೆ ಎಷ್ಟೋ ಸರಿ ಹಿಂಗ್ ಅಮ್ಕ ಅಮ್ಕ ಇಟ್ಕೊಳ್ಳೋದ.
ಏ, ಅದೇ ಮುರ್ದೋಯ್ತು ರೀ.
ಇಲ್ಲಿ ಕೇಳು.
ಅದೇ ಮುರ್ದೋಯ್ತು.
ಇಲ್ಲ, ಇದು ನಿಂಗೆ ಅನ್ಬಿಟ್ಟು ಬಗ್ಸ್ಬೇಕು.
ಅದು ಬಿಡದಿ ಹತ್ರ ನಾವು ನಿಂತಿದ್ವಲ್ಲ, ಮೇಲೆ ಕತ್ನೆಲ್ಲ, ಆವಾಗಲೇ ಮುರ್ದೋಯ್ತು.
ಫೆವಿಕ್ವಿಕ್ ಕಣ್ಸು.
ಆಗಲ್ಲ, ಅಂಟ್ಕೊಳ್ಳಲ್ಲ. ಗಮ್ಮಿದ್ ಅನ್ಸ್ ನಿಂತ್ಕೋ. ಏ.
ನೋಡಿದ್ರಲ್ವ ನಮ್ಮ ಮನೆ ರಿಯಾಕ್ಷನ್ನು? ಇನ್ನೂ ತುಂಬ ಇತ್ತು, ಅದೆಲ್ಲ ಪಬ್ಲಿಕ್ಕಲ್ಲಿ ಹಾಕೋಕ್ಕಾಗಲ್ಲ, ಎಲ್ಲದಕ್ಕೂ ಬೀಪ್ ಬೀಪ್ ಕೊಡಬೇಕಾಗುತ್ತೆ. ಕೊನೆಗೆ ಒಂದು ತಕ್ಕ ಮಟ್ಟಿಗೆ ಅವರೇ ರೆಡಿ ಮಾಡಿಕೊಟ್ರು ಸೆಲ್ಫಿ ಸ್ಟಿಕ್ನ.
ಇದು ಏನದು? ಹಾಂ, ಅಲ್ಲಿ ಮಡಗು. ಈ ಏನೇನು ಮಾಡ್ಕೊಡ್ತೀರಾ ನೀವು? ರೀ ರೀ, ಸೆಲ್ಫಿ ಸ್ಟಿಕ್ ರಿಪೇರಿ ಮಾಡಿಕೊಟ್ಟಿದ್ದಕ್ಕೆ thanks.
ಇಲ್ಲ ಕೊಡಿ, ಇಲ್ಲ ಬಾ, ಇದು ಕೊಡಿ.
ಹೊಸದು ಹಂಗೆ ತರ್ಸ್ಕೊಟ್ಬಿಡ್ತೀಯಾ?
ಎಲ್ಲ ಕಿಟಕಿ ಮಡಿಕತ್ತೀನಿ, ಗೊತ್ತಾಗಲ್ಲ ನಿನಗೆ.
ಒಂದು ಹೊಸ ತರ್ಸ್ಕೊಡ್ತೀಯಾ? ಹ್ಞೂ, ಒಂದು ಹೊಸ ತರ್ಸ್ಕೊಡಿ. ಇದು ಚೆನ್ನಾಗದೆ, ಆದರೆ ಜಾಸ್ತಿ ದೂರ ತಗೊಂಡೋಗಕ್ಕಾಗಲ್ಲ. ಯಾವಾಗ ತಗೊಡ್ತೀಯ ಯೋಚನೆ ಮಾಡು. ನಿನ್ನ ಪ್ರತಿಭೆ ಎಲ್ಲ ಇವಾಗ ಈಚೆಗೆ ಬರ್ತದೆ. ನನಗೆ ಗೊತ್ತೇ ಇರಲಿಲ್ಲ ಇದೆಲ್ಲ ರೆಡಿ ಮಾಡ್ತೀಯ ನೀನು ಅಂತ.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಯಾರೆಲ್ಲ ಕೊನೆವರೆಗೂ ವಿಡಿಯೋ ನೋಡಿದ್ದೀರೋ ಅವರಿಗೆಲ್ಲ thank you so much. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಬೇಗ ಸಿಗೋಣ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.
ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ
ಸಬ್ಸ್ಕ್ರೈಬ್ ಮಾಡಿ.
ನಿನ್ನೆ ನಾಳೆ ಚಿಂತೆಗಳ ಮರೆತು ಹಾಯಾಗಿರಬೇಕು ಆಕಾಶದ ಇಲ್ಲಿ.